ಹಲೋ ಸ್ನೇಹಿತರೆ, welcome back to G S kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತಲೇ ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ರಿಂಗ್ ಬೀಡ್ಸ್ನ ಉಪಯೋಗಿಸ್ಕೊಂಡು ಎರಡು ರೀತಿಯ ಕುಚ್ಚನ್ನು ಯಾವ ರೀತಿ ಹಾಕ್ಕೊಳ್ಳೋದು ಅಂತಲೇ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಅಂತ ನೋಡಿ ಇಲ್ಲಿ ನಾನು ಎಪ್ಪತ್ತು ಏಳೆ ಥ್ರೆಡ್ನ ತೊಗೊಂಡಿದ್ದೀನಿ. ಥ್ರೆಡ್ನ ತೊಗೊಂಡು ನೀಡಲ್ ಹಾಕಿ ಈ ರೀತಿ ಥ್ರೆಡ್ನ ಎಳ್ಕೊಂಡು ಬರ್ತಾಯಿದ್ದೀನಿ. ಸ್ನೇಹಿತರೆ, ನೀವು ಬೇಬಿ ಕುಚ್ಚುಗಳಿಗೆ ಈ ಥರ ಥ್ರೆಡ್ನ ತೊಗೋಬೇಕಾದ್ರೆ ಐರನ್ ಮಾಡಿ ತೊಗೋಬೇಕಾಗತ್ತೆ. ಹಾಗೆಯೇ ಇಲ್ಲಿ ನಾನು ಕುಚ್ಚು ಲೆಂತ್ನ ಎರಡು ಇಂಚು ಬಿಟ್ಕೊಂಡಿದ್ದೀನಿ. ಸ್ವಲ್ಪ ಇಲ್ಲಿ ನಮಗೆ ಕುಚ್ಚು ಉದ್ದವಾಗಿ ಬರಬೇಕು, ಹಂಗಾಗಿ ಎರಡು ಇಂಚು ಥ್ರೆಡ್ನ ನಾನು ಕೆಳಗಡೆ ಬಿಟ್ಕೊಂಡು ನಾಟನ್ನ ಹಾಕೋತಾ ಇದ್ದೀನಿ. ನೋಡಿ, ನಾಟ್ ಹಾಕೋಬೇಕಾದ್ರೆ ಈ ರೀತಿ ಹಾಕ್ಕೊಳ್ಳಿ. ಫಸ್ಟ್ ಒಂದು ರೌಂಡ್ ಹಾಗೇ ಟೈಟಾಗಿ ಸುತ್ಕೋಬೇಕು. ಅದಾದಮೇಲೆ ನೆಕ್ಸ್ಟ್ ರೌಂಡಲ್ಲಿ ನಾವು ನಾಟ್ಗಳನ್ನ ಹಾಕೋಬೇಕು. ನಾವೇನು ಹೂ ಕಟ್ತೀವಲ್ಲ ಆ ರೀತಿ ನಾಟ್ ಹಾಕ್ಕೊಂಡು ಕುಚ್ಚನ್ನು ನಾವು ಟೈಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಒಂದು ಸರಿ ಅಥವಾ ಎರಡು ಸರಿ ನಾಟ್ ಹಾಕ್ಕೊಂಡ್ರೆ ಸಾಕು. ಈಗ ಏನು ಮಾಡಬೇಕು ಅಂತಂದರೆ, ಇಲ್ಲಿ ನಾವು ಹಾಕ್ಕೊಂಡಿರೋವಂಥ ಕುಚ್ಚನ್ನು ಈ ರೀತಿ ಎರಡು ಪಾರ್ಟ್ ಮಾಡ್ಕೋಬೇಕು. ಎರಡು ಪಾರ್ಟ್ ಮಾಡಿಕೊಂಡು ಅದ್ರ ಮಧ್ಯದಲ್ಲಿ ನಾವು ಈ ರೀತಿ ನೋಡಿ ನೀಡಲ್ ಹಾಕಿ ನಾವು ಹಾಕ್ಕೊಂಡಿರೋವಂಥ ಝರಿ ಥ್ರೆಡ್ನ ಆಚೆ ತೊಗೊಂಡು ಬರಬೇಕು. ತುಂಬ ಈಸಿಯಾಗಿ ಮಾಡ್ಕೋಬೋದು ಸ್ನೇಹಿತರೆ. ನಾವು ಮೊದಲನೇ ಒಂದು ಕುಚ್ಚು ಮಾಡಬೇಕಾದ್ರೆ ಮಾತ್ರ ಸ್ವಲ್ಪ ಕಷ್ಟ ಅನಿಸುತ್ತೆ ಅಷ್ಟೇ. ಅದಾದಮೇಲೆ ಆರಾಮಾಗಿ ನಾವು ತುಂಬ ಈಸಿಯಾಗಿ ಈ ಡಿಸೈನ್ನ ಮಾಡ್ಕೋಬೋದು. ಈಗ ರಿಂಗ್ ಬೀಡನ್ನ ತೊಗೊಂಡಿದ್ದೀನಿ. ರಿಂಗ್ ಬೀಡನ್ನ ಹೋಲು ಮೇಲೆ ಕೆಳಗೆ ಇರಬೇಕು, ಆ ರೀತಿ ನಾವು ಇಟ್ಕೋಬೇಕಾಗತ್ತೆ. ಅಂದರೆ ಹೋಲು ಮೇಲ್ಗಡೆ ಇರಬೇಕು, ಅದರ ಅಪೋಸಿಟ್ ಕೆಳಗಡೆ ಇನ್ನೊಂದು ಹೋಲ್ ಇರುತ್ತೆ. ಆ ಹೋಲ್ ಒಳಗಡೆಯಿಂದ ನೋಡಿ ಈ ರೀತಿ ಥ್ರೆಡ್ನ ಆಚೆ ತೊಗೊಂಬರ್ಬೇಕು. ಆಚೆ ತೊಗೊಂಡು ಬಂದು ಕರೆಕ್ಟಾಗಿ ನಾವೇನು ಎರಡು ಪಾರ್ಟ್ ಮಾಡ್ಕೊಂಡಿರ್ತೀವಲ್ಲ ಕುಚ್ಚನ್ನು, ಆ ಅದ್ರ ಮಧ್ಯದಲ್ಲಿ ಈ ರೀತಿ ಬೀಡ್ ಅಂದರೆ ರಿಂಗ್ ಬೀಡನ್ನ ನೀಟಾಗಿ ನೋಡಿ ಈ ರೀತಿ ಹಿಡ್ಕೋಬೇಕು. ಹಿಡ್ಕೊಂಡು ಕೆಳಗಡೆ ಒಂದು ನಾವು ನಾಟನ್ನ ಮಾಡ್ಕೋಬೇಕಾಗತ್ತೆ. ನಾನು ಆಗಲೇ ಹೇಳ್ದಾಗೆ ಒಂದು ಟೂ ಟೈಮ್ಸ್ ಅಥವಾ ತ್ರೀ ಟೈಮ್ಸ್ ನೋಡಿ ಈ ರೀತಿ ಹೂ ಕಟ್ತೀವಲ್ಲ ಆ ರೀತಿ ಮಾಡಿಕೊಂಡ್ರೆ ನಮಗೆ ಕುಚ್ಚು ಟೈಟ್ ಆಗುತ್ತೆ. ಇನ್ನೊಂದು ಸರಿ ನಾನು ಹಾಕ್ಕೋತೀನಿ.
ನಾಟ್ ಹಾಕ್ಕೊಂಡು ಕುಚ್ಚು ಹಿಂದೆಗಡೆಯಿಂದ ಥ್ರೆಡ್ನ ತೊಗೊಂಬಂದು ಕಟ್ ಮಾಡ್ತೀವಲ್ಲ, ಯಾವಾಗಲೂ ಆ ರೀತಿ ಮಾಡ್ಕೋಬಾರ್ದು ಇಲ್ಲಿ. ನೆಕ್ಸ್ಟ್ ಮೇಲ್ಗಡೆ ರಿಂಗ್ ಬೀಡ್, ಈ ಕುಚ್ಚು ಪಕ್ಕ ಜಾಗ ಇರುತ್ತೆ ಸ್ನೇಹಿತರೆ, ಥ್ರೆಡ್ನೆಲ್ಲ ನೀಟಾಗಿ ಒಂದು ಪಕ್ಕಕ್ಕೆ ಜರುಗಿಸ್ಕೋಬೇಕು. ಅದಾದಮೇಲೆ ನಾವು ಈ ರೀತಿ ಜರಿ ಥ್ರೆಡ್ನ ಮೇಲೆ ತರಬೇಕು. ಈಗ ಇದೇ ಜರಿ ಥ್ರೆಡ್ನ ನಾವು ನೆಕ್ಸ್ಟ್ ಬೀಡ್ ಪಕ್ಕ ಇರುವಂಥ ಥ್ರೆಡ್ಗಳನ್ನೆಲ್ಲ ಜರುಗಿಸ್ಬಿಟ್ಟು ನೀಟಾಗಿ ನೋಡಿ ಈ ರೀತಿ ತೊಗೊಂಬರ್ಬೇಕು ಥ್ರೆಡ್ನ. ಇದೇ ಥರ ಒಂದು ಎರಡು ರೌಂಡು ನಾವು ಟೈಟಾಗಿ ಹಿಡಿದ್ಬಿಟ್ಟು ಅದಾದಮೇಲೆ ಒಂದು ಸರಿ ಅಥವಾ ಎರಡು ಸರಿ ಇದರಲ್ಲೂ ಕೂಡ ನಾವು ನಾಟನ್ನ ಮಾಡ್ಕೋಬೇಕಾಗತ್ತೆ. ನೋಡಿ ಈ ರೀತಿ ನಾಟ್ ಹಾಕೋಬೇಕು. ನಾಟ್ ಹಾಕಿಬಿಟ್ಟು ಕೆಳಗಡೆ ನಾವೇನು ಕುಚ್ಚುಗೆ ಕೆಳಗಡೆ ಒಂದು ನಾಟ್ ಹಾಕ್ಕೊಂಡಿರ್ತೀವಲ್ಲ, ಅದರೊಳಗಡೆಯಿಂದ ಥ್ರೆಡ್ನ ಆಚೆ ತಂದು ನಮಗೆ ಕುಚ್ಚು ಎಷ್ಟು ಲೆಂತ್ ಬೇಕೋ ಅಷ್ಟು ಲೆಂತನ್ನು ಬಿಟ್ಕೊಂಡು ನಾವು ಥ್ರೆಡ್ಗಳನ್ನೆಲ್ಲ ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ ಈ ರೀತಿ ಸ್ವಲ್ಪ ಲೆಂತಿಯಾಗಿಯೇ ಇಟ್ಕೊಂಡು ಕಟ್ ಮಾಡ್ಕೊಳ್ಳಿ. ಈ ಡಿಸೈನು ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಇಷ್ಟಿದ್ದರೆ ಸಾಕು, ತುಂಬ ಉದ್ದನೂ ಬೇಡ, ಹಾಗಂತ ತುಂಬ ತುಂಡಕ್ಕೂ ಕಟ್ ಮಾಡ್ಕೋಬಾರ್ದು. ನೋಡಿ ಇಷ್ಟು ಈ ರೀತಿ ಕಟ್ ಮಾಡಿಕೊಂಡಾಗ ನಮಗೆ ಕುಚ್ಚು ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ನಾನು ಎರಡು ಕುಚ್ಚು ಹಾಕಿ ತೋರಿಸಿದ್ದೀನಿ ಸ್ನೇಹಿತರೆ. ಈಗ ನೆಕ್ಸ್ಟ್ ಇನ್ನೊಂದು ಡಿಸೈನ್ನ ತೋರಿಸ್ಕೊಡ್ತಾ ಇದ್ದೀನಿ. ಇದು ಆಲ್ರೆಡಿ ನಾನು ಮುಂಚೆನೇ ಈ ಡಿಸೈನ್ನ ಹಾಕಿದ್ದೆ ಸ್ನೇಹಿತರೆ. ಸೊ ಒಂದೇ ಸರಿ ತೋರಿಸಿರೋದ್ರಿಂದ ಈಗ ಇನ್ನೂ ಒಂದು ಸರಿ ನಾನಿಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಪಕ್ಕದಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು, ತುಂಬಾ ಚಿಕ್ಕದಾಗಿ ಕುಚ್ಚನ್ನು ಮಾಡ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಈ ರೀತಿಯೂ ಹಾಕೋಬೋದು. ಇದು ಕೂಡ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಇನ್ನೊಂದು ಸ್ವಲ್ಪ ಹೊಸ ಥರ ಡಿಸೈನ್ ಅಂತಲೇ ಹೇಳ್ಬೋದು. ಆ ರೀತಿ ಇಲ್ಲಿ ನಾನು ಬೇರೆ ಕುಚ್ಚನ್ನು ಕಟ್ಕೋತಾ ಇದ್ದೀನಿ. ಈ ಕುಚ್ಚು ಅಷ್ಟೇ ಸ್ವಲ್ಪ ಲೆಂತಿಯಾಗಿ ನಾವು ಥ್ರೆಡ್ನ ಬಿಟ್ಕೋಬೇಕಾಗುತ್ತೆ. ಸುಮಾರು ಒಂದು ಎರಡು ಎರಡೂವರೆ ಇಂಚು ಕೆಳಗಡೆ ಥ್ರೆಡ್ನ ನಾವು ಬಿಟ್ಕೋಬೇಕಾಗತ್ತೆ. ಬಿಟ್ಕೊಂಡು ಈ ರೀತಿ ಒಂದು ಟೂ ಟೈಮ್ಸ್ ಅಥವಾ ತ್ರೀ ಟೈಮ್ಸ್ ನಾಟನ್ನ ಮಾಡ್ಕೋಬೇಕು. ನಾಟ್ ಮಾಡಿಕೊಂಡು ಥ್ರೆಡ್ನ ಕಟ್ ಮಾಡ್ಕೋಬೇಕು. ಈಗಾಗಲೇ ನಾನು ಮೊದಲನೇ ಕುಚ್ಚಲ್ಲಿ ಯಾವ ರೀತಿ ನಾಟ್ ಹಾಕ್ಕೊಳ್ಳೋದು ಅಂತ ನಾನು ತೋರಿಸ್ಕೊಟ್ಟಿದ್ದೀನಲ್ವ ಸ್ನೇಹಿತರೆ, ಹಾಗಾಗಿ ಇಲ್ಲಿ ನಾನು ನಾಟನ್ನ ಸ್ಕಿಪ್ ಮಾಡ್ಕೊಂಡಿದ್ದೀನಿ.
ಈಗ ಒಂದು ಗೋಲ್ಡ್ ಬೀಡನ್ನ ತೊಗೊಂಡು ನೋಡಿ ಈ ರೀತಿ ಮಧ್ಯಕ್ಕೆ ನಾನು ಪ್ಲೇಸ್ ಮಾಡ್ಕೊಂಡಿದ್ದೀನಿ. ಥ್ರೆಡ್ನೆಲ್ಲ ಸ್ವಲ್ಪ ಆಚೆ ಈಚೆ ಮಾಡಿಬಿಟ್ಟು ಕರೆಕ್ಟಾಗಿ ಮಧ್ಯಕ್ಕೆ ನಾವು ಬೀಡ್ ಹಾಕ್ಕೋಬೇಕು. ಬೀಡ್ ಹಾಕ್ಕೊಂಡು ಬೀಡನ್ನೆಲ್ಲ ಕವರ್ ಮಾಡಿಬಿಟ್ಟು ನೀಟಾಗಿ ನೋಡಿ ಈ ರೀತಿ ಥ್ರೆಡ್ಗಳನ್ನ ಇಟ್ಕೊಂಡು ಕೆಳಗಡೆನೂ ಕೂಡ ನಾವು ಒಂದು ನಾಟನ್ನ ಮಾಡ್ಕೋಬೇಕಾಗತ್ತೆ. ಇಲ್ಲೂ ಕೂಡ ಅಷ್ಟೇ ನಾವು ಬೇರೆ ಕುಚ್ಚುಗಳಿಗೆಲ್ಲ ಯಾವ ರೀತಿ ಗಂಟು ಹಾಕೋತೀವೋ ಅದೇ ರೀತಿಯೇ ಹಾಕ್ಕೋಬೇಕಾಗತ್ತೆ. ನೋಡಿ ಈ ರೀತಿ ನಾವು ಹೂವು ಕಟ್ಟೋ ಥರ ಒಂದು ಎರಡು ಸರಿ ಮೂರು ಸರಿ ನಾಟ್ ಹಾಕ್ಕೊಂಬಿಟ್ಟು ಕುಚ್ಚು ಸ್ವಲ್ಪ ಮೇಲೆ ತೆಗೆದು ನಾವೇನು ನಾಟ್ ಹಾಕ್ಕೊಂಡಿರ್ತೀವಲ್ಲ ಅದರೊಳಗಡೆಯಿಂದ ನಾವು ನೀಡಲ್ಲಿ ಹಾಕಿ ಥ್ರೆಡ್ನ ಆಚೆ ತೊಗೊಂಬಂದು ನಾವು ಕಟ್ ಮಾಡ್ಕೋಬೇಕಾಗತ್ತೆ. ಯಾವಾಗ್ಲೂ ಅಷ್ಟೇ ಸ್ನೇಹಿತರೆ, ನೀವೇನಾದರೂ ಬೇಬಿ ಕುಚ್ಚಾಗಲಿ ಬೇರೆ ಯಾವುದೇ ಕುಚ್ಚು ಹಾಕೋತೀರಾ ಅಂತಂದ್ರೂ ಆದಷ್ಟು ನೀವು ಇದೇ ಥರ ಫಾಲೋ ಮಾಡಿ. ಯಾಕಂದರೆ ನಾವು ಹಾಕ್ಕೊಂಡಿರೋ ಅಂಥ ನಾಟ್ ಇರ್ಬೋದು ಎಲ್ಲ ಹಿಂದೆಗಡೆ ಬರುತ್ತೆ. ನಮಗೆ ನೋ ಕುಚ್ಚು ಮುಂದೆಗಡೆಯಿಂದ ನೋಡೋದಕ್ಕೆ ತುಂಬಾ ಫಿನಿಶಿಂಗ್ ನೀಟಾಗಿರುತ್ತೆ, ನೋಡೋದಕ್ಕೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಈಗ ಇದು ಕೂಡ ಅಷ್ಟೇ, ಎಷ್ಟು ಉದ್ದ ಬೇಕೋ ನೋಡಿಕೊಂಡು ನಾವು ಥ್ರೆಡ್ನ ಕಟ್ ಮಾಡ್ಕೋಬೇಕು. ಇದೇ ಥರ ನಾವು ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಒಂದು ಕುಚ್ಚಿಂದ ಇನ್ನೊಂದು ಕುಚ್ಚಿಗೆ ನಾವು ಒಂದು ಇಂಚು ಜಾಗನ ಬಿಟ್ಕೊಂಡು ಹಾಕೊಂಡು ಹೋಗ್ಬೋದು. ಆಗ ತುಂಬ ಹತ್ರನೂ ಅನಿಸಲ್ಲ, ತುಂಬ ದೂರನೂ ಅಂತ ಅನಿಸಲ್ಲ, ಕುಚ್ಚುಗಳು ನೋಡೋದಕ್ಕೆ ತುಂಬಾ ನೀಟಾಗಿ ಕಾಣಿಸುತ್ತೆ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.